ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಆರೋಗ್ಯಕರ ಹಲ್ಲುಗಳಿಗಾಗಿ ಮನೆಯಲ್ಲೇ ತಯಾರಿಸಿ ಹಲ್ಲಿನ ಪುಡಿ. ಒಸಡಿನಲ್ಲಿ ರಕ್ತ ಸೋರಿಕೆ, ಬಾಯಿಯ ದುರ್ವಾಸನೆ, ಹಲ್ಲುಗಳು ಹಳದಿ ಇರುವುದನ್ನು ಸಹ ಈ ಹಲ್ಲು ಪುಡಿ ಕಡಿಮೆ ಮಾಡುತ್ತದೆ. ಹಲ್ಲು ಪುಡಿ ಯಾವ ರೀತಿ ಮಾಡೋಣ ಅಂತ ನೋಡೋಣ. ಇದಕ್ಕೆ ಅರಿಶಿನ ಪುಡಿ, ಇದು ಪಿಂಕ್ ರಾಕ್ ಸಾಲ್ಟ್ ಪುಡಿ ಉಪ್ಪು, ಸೋಂಕಾಳು, ಲವಂಗ, ಏಲಕ್ಕಿ, ಚಕ್ಕೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಈ ಹಲ್ಲು ಪುಡಿಯಿಂದ ಹಲ್ಲುಗಳು ಉಜ್ಜೋದ್ರಿಂದ ನಮ್ಮ ಹಲ್ಲಿನ ಹೊಳಪನ್ನು ಸಹ ಹೆಚ್ಚಿಸಿಕೊಳ್ಳಬಹುದು. ನೋಡಿ, ಈ ರೀತಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಸ್ಟ್ರಾಂಗಾಗಿರ್ತದೆ ನಮ್ಮ ಹಲ್ಲುಗಳು. ನೋಡಿ, ಈ ರೀತಿ ಕೈಗೆ ಹಾಕ್ಕೊಂಡು ಬ್ರಷ್ ತಗೊಂಡು ಈ ರೀತಿ ಉಜ್ಜಿ. ನಿಮಗೊಂದು ವಿಷಯ ಗೊತ್ತಾ? ನಮ್ಮ ಚರ್ಮದ ಕಾಯಿಲೆಗಳು ಬರೋದೇ ಹಲ್ಲಿನಿಂದ. ಹಲ್ಲು ಸ್ವಚ್ಛವಾಗಿದ್ದರೆ ಯಾವುದೇ ಚರ್ಮ ಕಾಯಿಲೆಗಳು ಬರೋದಿಲ್ಲ. ನಮ್ಮ ಹಲ್ಲುಗಳು ಚೆನ್ನಾಗಿದ್ದರೆ ಕಣ್ಣುಗಳು ತುಂಬ ಚೆನ್ನಾಗಿರುತ್ತೆ ಗೊತ್ತಾ ನಿಮಗೆ? ಹಲ್ಲು ಒಂದು ಸ್ವಲ್ಪ ಉಳುಕು ನೋವು ಅಂದ್ಬಿಟ್ಟು ಹಲ್ಲು ಕೀಳ್ಸೋಕೆ ಡಾಕ್ಟ್ರ್ ಹತ್ರ ಹೋಗ್ತೀವಲ್ವ, ಆಗ ಹಲ್ಲು ಕೀಳಿಸಿದ್ರೆ ಕಣ್ಣಿಗೂ ತುಂಬ ದೊಡ್ಡ ತೊಂದರೆ ಆಗುತ್ತೆ. ನಮಗೆ ನೋವು ಕಡಿಮೆ ಆದರೆ ಸಾಕಪ್ಪ ಅನಿಸ್ತದೆ ಆ ಟೈಮಲ್ಲಿ. ಆದರೆ ವಯಸ್ಸು ಆಯ್ತಾಯ್ತಾ ಗೊತ್ತಾಗೋದು ಕಣ್ಣಿಗೂ ತುಂಬ ತೊಂದರೆ ಆಗಿದೆ ಅಂತ. ಆಗ ಏನು ಮಾಡ್ತೀವಿ, ಕಣ್ಣಿಗೊಂದು ಗ್ಲಾಸ್ ಹಾಕೋತೀವಿ ನಾವು. ಅದಕ್ಕೆ ಅದೆಲ್ಲ ಬೇಡ ಅಂದರೆ ಈ ರೀತಿ ಮನೇಲೇ ಹಲ್ಲಿನ ಪುಡಿ ಮಾಡಿಕೊಂಡು ಮಕ್ಕಳಿಗೆಲ್ಲ ಉಜ್ಜಿಸಿ. ಮತ್ತು ಇನ್ನೊಂದು, ನಾವು ಹಲ್ಲು ಉಜ್ಜಬೇಕಂದ್ರೆ ನೊರೆ ಬರಬೇಕು ಅಲ್ವಾ? ನಾವು ನೊರೆ ಬಂದ್ರೇ ಹಲ್ಲು ಉಜ್ಜಿದ ಫೀಲ್ ಆಗೋದು. ನಾವು ಅಷ್ಟು ಪೇಸ್ಟ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಇದರಲ್ಲಿ ನೊರೆ ಬರಲ್ಲ, ನಮ್ಮ ಹಲ್ಲುಗಳನ್ನ ಚೆನ್ನಾಗಿ ಸ್ವಚ್ಛ ಮಾಡುತ್ತೆ. ನಮ್ಮ ಹಲ್ಲುಗಳು ಸ್ವಚ್ಛವಾಗಿರೋದ್ರಿಂದ ಪಿಗ್ಮೆಂಟೇಷನ್ ಸಹ ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ಅರಿಶಿನ ಪುಡಿ ಹಾಕಿದ್ದೀರಲ್ಲ, ಹಲ್ಲುಗಳೆಲ್ಲ ಅರಿಶಿನ ಕಲರ್ ಕಾಣಲ್ವಾ ಅಂತ ಕೇಳ್ಬೋದು. ಅಂಥದ್ದೆಲ್ಲ ಏನೂ ಇಲ್ಲ. ನೀವು ಒಂದು ವಾರ ಟ್ರೈ ಮಾಡಿ, ನಿಮ್ಮ ಹಲ್ಲುಗಳು ಎಷ್ಟು ಚೆನ್ನಾಗಿ ಹೊಳಿತದಂತ ನೀವೇ ನೋಡ್ಬೋದು. ನಮ್ಮ ಅಜ್ಜಿ ಎಲ್ಲ ಮಸಿ ಬೇವಿನ ಕಡ್ಡಿಲಿ ಹಲ್ಲುಜ್ತಿದ್ರು. ಅವರು ತೊಂಬತ್ತು ವರ್ಷ ಆದರೂ ಒಂದು ಹಲ್ಲು ಉದುರಿಲ್ಲ, ಅಷ್ಟು ಸ್ಟ್ರಾಂಗಾಗಿತ್ತು ಅವರಲ್ಲು. ನಮ್ಗೆ ತೊಂಬತ್ತು ವರ್ಷ ಬೇಡ, ಅರವತ್ತು ವರ್ಷದ ತನಕ ಹಲ್ಲು ಉದುರ್ದೋದ್ರೆ ಸಾಕಲ್ವಾ? ಅದಕ್ಕೆ ಈ ರೀತಿ ಮನೆಯಲ್ಲೇ ಬಳಸೋ ಪದಾರ್ಥನ ಇಟ್ಕೊಂಡು ಈ ರೀತಿ ಹಲ್ಲು ಪುಡಿ ಮಾಡಿ. ಎಲ್ಲರಿಗೂ ನಮಸ್ಕಾರ.